ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಮಧ್ಯಾಹ್ನಕ್ಕೆ 11, 12 ಗಂಟೆಗೆ ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಹೊಲದಾಗ ಹೋಗಿ ಹೀನಾಯಿಗೆ ಬಂದೀನಿ. ಈಗ ನೋಡಿ, ನಾನು ಇವತ್ತು ಏನು ಮಾಡುವೆ ಅಂದರೆ ಮೀನಾ ತಂದಿದ್ದೆವು. ಇವು ಯಾವ ಥರ ಮೀನಾ ಐತಿ ಅಂತ ನಿಮ್ಗೆ ಹೇಳಿ ಫ್ರೆಂಡ್ಸ್. ನೋಡಿ, ಪ್ಲೇಟ್ ಮುಚ್ಚಿದ್ದೀನಿ, ನೀರು ಹಾಕಿಸಿ ನೋಡಿ, ಸೇಮ್ ಟು ಸೇಮ್ ಹಾವು ಕಾಣಿಸ್ತಾ ಇದೆ ನೋಡಿ. ಹಾವೇ ಇದೆ ನೋಡಿ. ನೋಡಿ, ಹಾವು ಥರ ಮುಖ, ಕಣ್ಣು, ಬಾಯಿ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಅಂಜಿಕೆ ಬರ್ತಾ ಇದೆ ನನಗೂ ಹಿಡಿಲಾಕ. ಇಲ್ಲಿ ನೋಡಿ, ಕಣ್ಣು ಹೆಂಗಿದೆ ನೋಡಿ, ಎಷ್ಟು ಉದ್ದ ಇದೆ ಅಂತ ನೋಡಿ ಫ್ರೆಂಡ್ಸ್. ನನಗೆ ಹೆದರಿಕೆ ಬರಾಕತ್ತಾ ಇದೆ, ಹಾವು ಥರ ಇದೆಯಲ್ಲ ಮೀನು ಅದ್ಕಿಸಿನ. ನೋಡಿ ಫ್ರೆಂಡ್ಸ್, ಯಾವ ಥರ ಮೀನು ಇದೆ ಇದು ಅಂತ. ಇದನ್ನ ನಾನು ತೊಳಿಬೇಕ. ನೋಡಿದ್ರ ಫ್ರೆಂಡ್ಸ್, ಎಷ್ಟು ಉದ್ದಿದೆ ಮೀನು ನೋಡಿ, ಹ್ಯಾಂಗ್ ತಿರುಗಿತಿದೆ, ಕೈಯಲ್ಲಿ ಜಾರ್ಲಾಕತ್ತಿದೆ. ಇಲ್ಲಿ ನೋಡಿ, ಅಂಕಿತಾ ಹಿಡಿ, ಅಂಕಿತಾ. ನಾವು ಅಂಕಿತಾ ಅಂಜ್ಲಾಕತ್ತಾಳ ಹಿಡಿಲಾಕ. ನೋಡಿದ್ರ ಫ್ರೆಂಡ್ಸ, ಯಾವ ಥರ ಮೀನ ಇದೆ ಅಂತ. ಈಗ ನಾನು ತೊಳ್ಕೊಂಡು ಬರ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ, ಮೀನ ಅಂದರೆ ನನಗೆ ತೊಳಿಲಾಕ ಬರಲ್ಲ, ಈ ಥರನ ತಿಕ್ಕಬೇಕ. ಮುಳ್ಳು ನೋಡಿ ಭಾಳ ಚುಚ್ಲಾಗ್ತಾವ ಕೈ ಮೇಲೆ. ನೋಡಿ, ಹಾವು ಮೀನು ಹ್ಯಾಂಗೆ ಮುಖ ಇದೆ ನೋಡಿ, ಇಲ್ಲಿ ಬಾಯಿ ಇದೆ, ಕಣ್ಣುಗಳು ಇದೆ. ನಾನು ಇದು ಫಸ್ಟ್ ಟೈಮ್ ಇದು ಮೀನಾನ ನೋಡಾಕತ್ತೀನಿ. ನಾನು ನೋಡ್ತಾ ಇದ್ದು ಫಸ್ಟ್ ಟೈಮ್, ಈಗ ತೊಳಿತಾ ಇರೋದು ಫಸ್ಟ್ ಟೈಮ್. ನಾನು ಯಾವತ್ತೂ ಈ ಮೀನ ಏನೋ ಹಾವು ಗತಿ ಯಾವಾಗಲೂ ಹಿಡ್ದಿಲ್ಲ. ಆದ್ರೆ ನಮ್ಮ ಯಜಮಾನ ಅವ್ರು ತೊಳಲತ್ಕಿಸಿ ನಾನು ಇವತ್ತೇ ಇದು ಮೀನಾನ ತೊಳಿಲಾಕತ್ತೀನಿ ನೋಡಿ. ಮುಳ್ಳು ಅಂತ ಇಲ್ಲಿ ಇಲ್ಲಿ ನೋಡಿ, ಮುಳ್ಳು ಇದ್ರ ಮೇಲೆ ಇರ್ತಾವೆ ನೋಡಿ. ಈ ಮುಳ್ಳೇ ಇದೆ ನೋಡಿ, ಇವು ಕೈಗೆ ಹಿಂಗೆ ಸಿಕ್ಕೋತಾವ. ಈ ಎಲ್ಲಾನ ತಿಕ್ಕೊಂಡಿನಿ. ಹಾಗ ಈ ಥರನ ತಿಕ್ಕೋಬೇಕು. ಯಾವ ಹ್ಯಾಂಗೆ ಹಿಡೋದು ತಿಕ್ಕೋತಾ ಐತೆ ಅಂತ ನನಗೆ ಗೊತ್ತಾಗ್ಲಾಗ್ತಿಲ್ಲ. ನೋಡಿ, ಮೂರು ಮೀನ ಇದೆ ನೋಡಿ. ಎಲ್ಲರೂ ಹುಡುಗರು ನೋಡಿದ್ರೆ ಹಾವೇ ಇದೆ ಅಂತ ಅಂಜಿಕೆ ಬರೋದು ನೋಡಿ. ಸೇಮ್ ಟು ಸೇಮ್ ಹಾವೇ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಕೊಯ್ಲಾಕತ್ತೀನಿ ನೋಡಿ. ನೋಡಿ, ಹಾವು ಮೀನ ಪೀಸ್ ಪೀಸ್ ಮಾಡ್ಕೋತಾ ಇದ್ದೀನಿ.
ಇದು ಭಾಳ ಉದ್ದಿದೆ. ಹೇಗ ನೋಡಿ, ಹಾವು ಹೆಂಗೆ ಬಿದ್ದಿದೆ.
Hello friend.
ನೋಡಿ.
Hello friend.
ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಹಾವಿನ ಮುಖ ನೋಡಿ. ಮುಳ್ಳು ಅಂದರೆ ಹಂಗೂ ಕೊಯ್ಲಾಕು ಬರಲ್ಲ, ತೊಳಿಲಾಕು ಬರಲ್ಲ, ಈ ಥರ ಮುಳ್ಳಿದೆ. ನೋಡಿ ಫ್ರೆಂಡ್ಸ್, ಇದು ಕೊಯ್ಲಕ್ಕ ಬರಲಾಗ್ಯದ. ನೀವೆಲ್ಲರೂ ಹಾವು ಅದಾವತ್ತ ಅನ್ಕೋಬ್ಯಾಡ್ರಿ, ಇದು ಮೀನಾ ಇದೆ. ಇದಕ್ಕೆ ವಾಮ್ ಮೀನಾ ಅಂತ ಅಂತಾರಂತ ಆಗಳೇನೆ ಹೇಳಿದ್ದೀನಿ ನಿಮ್ಗೆ. ಜೋಪರ್ ಜೋಡಿ. ಚೆನ್ನಾಗಿ.
बामे थालो बिला लीजिए
तुम्हारे पप्पा
बामे एक पामे एक धामे एक वामे एक पामे एक धामे एक धामे जिल्लीले।
ನೋಡಿ ಫ್ರೆಂಡ್ಸ್, ಇದು ಜೋಳ ಹಿಟ್ಟು ಹಾಕ್ಲಾಕತ್ತೀನಿ. ಜೋಳದ ಹಿಟ್ಟು ಹಾಕಿದಂದ್ರೆ ಮೀನಾನ ಸ್ವಚ್ಛ ಆಗುತ್ತೆ.
ಸ್ವಚ್ಛ.
ಯಾವಾಗಲೂ ಮೀನಾ ತೊಳೆದಂದ್ರೆ ಜೋಳದ ಹಿಟ್ಟು ಹಾಕಿ ತೊಳ್ಕೊಬೇಕು. ಅಂಕಿ ಗ ಬೇಸ್ ಹಾಂ ಗಪ್. ನೋಡಿ, ತೊಳ್ದಿನಿ. ಒತ್ತೆ ಕಟ್ ಮಾಡ್ಲಾಕ ಬರಾಕತ್ತಿದ್ದು, ಹಾಗೆ ಒದ್ದಾಡಿ ಒದ್ದಾಡಿ ಕಟ್ ಮಾಡಿ ಕೈಯೆಲ್ಲ ಭಾಳ ಮುಳ್ಳು ಚುಚ್ಚಾವ ನನಗೆ. ಹಾಗೆ ಕಟ್ ಮಾಡಿ ನಾನು. ನೋಡಿ, ಹೊಲಸು ಹ್ಯಾಂಗೆ ಹೊಂಟಿದೆ. ಯಾವಾಗಾದ್ರೂ ಮೀನಾ ತೊಳೆದಿದ್ರೆ ಹಿಟ್ಟು ಹಾಕಿ ತೊಳ್ಕೊಬೇಕು.
ನೋಡಿ ಫ್ರೆಂಡ್ಸ್, ಈಗ ತೊಳ್ಕೊಂಡು ಬನ್ನಿ, ಒಣಗಿ ಮಾಡಾಕ್ತೀನಿ ನೋಡಿ. ಈಗ ಮೊದಲ ನಾನು ಅರಿಶಿನ ಹಾಕೋತಾ ಇದ್ದೀನಿ. ಆಮೇಲೆ ಉಪ್ಪು, ಮತ್ತು ಖಾರ, ಮತ್ತು ಒಂದು ಲಿಂಬೆಕಾಯಿ ತೊಗೊಂಡಿನಿ. ಈಗ ಎಣ್ಣೆನ ಹಾಕೋತಾ ಇದ್ದೀನಿ. ಮತ್ತು ನಾನು ಎಣ್ಣೆ ಒಳಗೆ ಏನೂ ಹಾಕಲ್ಲ. ಇಲ್ಲಿ ಹುಣ್ಚಿಕಾಯಿನ ನೆನೆಯಾಕ ಹಾಕಿನಿ ನೋಡಿ. ನೀರು ಹುಣ್ಚಿಕಾಯಿ ರಸ ಹಾಕ್ಬೇಕು. ನಾನು ಇಷ್ಟೇ ಐಟಮ್ ಹಾಕಿ ನಾನು ಒಣಗಿ ಮಾಡ್ತೀನಿ. ಮತ್ತು ಟೊಮ್ಯಾಟೊ ಹಣ್ಣು ಹಾಕಲ್ಲ. ಏಯ್ ಗಪ್ನಿ ಆಗೋಲು. ನೋಡಿ, ಲಿಂಬೆಕಾಯಿ ಒಂದು ಅರ್ಧ ಹೋಳನ್ನ ಹಾಕಿದ್ದೀನಿ. ಈಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನೋಡಿ. ನಾನು ಯಾವ ಥರನೂ ಮಸಾಲೆನ ಹಾಕಿಲ್ಲ. ಇಷ್ಟೇ ಖಾರ, ಉಪ್ಪು ಮತ್ತು ಅರಿಶಿನ ಇಷ್ಟೇ ಹಾಕಿ ನಾನು ಒಣಗಿನ ಮಾಡಿದ್ದೀನಿ. ಈಗ ಹುಣಸೆ ರಸನ ಹಾಕೋತಾ ಇದ್ದೀನಿ.
ನೋಡಿ, ನಮ್ಮ ಹಂಗೆ ನೀವು ಒಣಗಿ ಮಾಡಿ ನೋಡಿ. ಈ ಮೂರು ಥರ ಹಾಕಿ ಒಣಗಿ ಹ್ಯಾಂಗಾಗೈತೆ ಅಂತ ನೀವು ಈ ಥರ ಮಾಡ್ಕೊಳ್ಳಿ. ಈಗ ಹುಣ್ಚಿಕಾಯಿನ ಅಷ್ಟೇ ರಸನ ಹಾಕ್ತೀನಿ. ಈಗ ಇದನ್ನ ಒಂದು 20 ನಿಮಿಷ ಕುದಿಲಾಕ ಇಡ್ಬೇಕು. ಮುಚ್ಚಣ್ಕಿ ಮುಚ್ಚಲ್ಲ ನಾನು, ಹಾಗೆ ಖಾಲಿನೇ ಕುದಿಸ್ತೀನಿ. ಅನ್ಕತಕ ಒಳಗೆ ಇನ್ನ ಕಸ ಹುಡುಕಿಸಿನ ಮತ್ತು ಫರ್ಶಿ ಅವು ತೊಳ್ಕೊಂಡು ಬರ್ಬೇಕು. ಅದು ಮಾಡ್ಕೊಂಡು ಬರ್ತೀನಿ. ಇನ್ನು ಒಣಗಿ ಆಗಲಿ ಅನ್ಕತಕ. ನೋಡಿ ಫ್ರೆಂಡ್ಸ್, ಒಣಗಿ ಆಗಿದೆ. ಸ್ವಲ್ಪ ಹಾಲು ಇದೆ, ಇಡ್ತೀನಿ ಒಲಿ ಮೇಲೆ. ನೋಡಿ ಫ್ರೆಂಡ್ಸ್, ಒಣಗಿ ಹ್ಯಾಂಗಾಗಿದೆ ಅಂತ. ನಿಮಗೆ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ. ಒಣಗಿ ಆಗಿದೆ ಅಂತ ನಮ್ಮ ಪ್ಲೇಟ್ಲ ನಮ್ಮ ಕುಮಾರ್ಗೆ ಹಾಕ್ತೀನಿ ನೋಡಿ. ಈ ಥರ ನಾನು ಮೀನಿನ ಒಣಗಿನ ರೆಡಿ ಮಾಡೀನಿ. ಇನ್ನು ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ನೋಡಿ ನಾ ಹ್ಯಾಂಗೆ ಮಾಡಿದ್ದೀನಿ ಒಣಗಿ ಅಂತ. ಮೀನಾ ತೊಳಿಲಾಗಂದ್ರೆ ನನಗೆ ಭಾಳ ಕಷ್ಟ ಆಯಿತು, ಕೈಯೆಲ್ಲ ಮುಳ್ಳು ಚುಚ್ತು. ಇನ್ನು ಈಗ ಊಟ ಮಾಡ್ಬೇಕು.